ಇವತ್ತು ವಿರೋಧ ಪಕ್ಷದವರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಸುಳ್ಳಿನ ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಪಕ್ಷದವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಬಡವರಿಗೆ siddaramaiah ಹೇಳಿದ್ರು, ನಮ್ಮಪ್ಪ ಅನ್ನ ಹಾಕ್ತಿರ್ಲಿಲ್ಲ, ಅನ್ನದ ಕಷ್ಟ ನನಗೆ ಗೊತ್ತಿದೆ, ಅದಕ್ಕೋಸ್ಕರ 10 ಕೆಜಿ ಅಕ್ಕಿಗಳನ್ನ ನಿಮ್ಗೆಲ್ಲ ಕೊಟ್ಬಿಡ್ತೀನಿ ಅಂತಕ್ಕಂಥದ್ದು ಹೇಳಿದ್ರು. ಪಾಪ ಕರೋನಾ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮೋದಿಜಿಯವರು ಯಾರಿಗೂ ಹೇಳಲೂ ಇಲ್ಲ ಕೇಳಲೂ ಇಲ್ಲ. 5 ಕೆಜಿ ಅಕ್ಕಿ 2 ಕೆಜಿ ರಾಗಿನ ಕೊಡ್ತಾ ಇದ್ರು. ಅವ್ರಿಗೆ ಗೊತ್ತೇ ಇಲ್ಲ ಜನಗಳಿಗದು. ನಮ್ಮ ಜನಗಳು ಹಸುವಿಂದ ಬಾಳ್ಬಾರ್ದು ಅಂತ ಹೇಳಿ 5 ಕೆಜಿ ಅಕ್ಕಿ 2 ಕೆಜಿ ರಾಗಿ, ಉತ್ತರ ಕರ್ನಾಟಕ 5 ಕೆಜಿ ಅಕ್ಕಿ 2 ಕೆಜಿ ಜೋಳ, ಉತ್ತರ ಭಾರತ ಕಡೆ 5 ಕೆಜಿ ಅಕ್ಕಿ 2 ಕೆಜಿ ಗೋಧಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಇವತ್ತು 10 ಕೆಜಿ ಅಕ್ಕಿಯನ್ನ ಕೊಡ್ತಂತ ಹೇಳಿದಂತ ಕಾಂಗ್ರೆಸ್ ಪಕ್ಷದ siddaramaiah ಸರ್ಕಾರ 5 + 5 5 10 + 5 ಎಷ್ಟು ಕೊಡ್ಬೇಕಾಗಿತ್ತು? ಕೊಟ್ರ? ಇವತ್ತು ಕೇವಲ ಮೋದಿಜಿಯವರು ಕೊಡ್ತಾ ಇರ್ತಕ್ಕಂಥ 5 ಕೆಜಿಲಿ 3 ಕೆಜಿ ಅಕ್ಕಿಯನ್ನ ಕೊಟ್ಟು 2 ಕೆಜಿ ದುಡ್ಡು 34 ರೂಪಾಯಿ 34 68 ರೂಪಾಯಿ ಉಳಿಸ್ಕೊಂಡು 102 ರೂಪಾಯಿ ಸೇರಿಸಿ ನಾನು 10 ಕೆಜಿ ಕೊಟ್ಟೆ, 10 ಕೆಜಿ ಕೊಟ್ಟೆ, ಇದು 10ರಷ್ಟು ಟಿವಿನಲ್ಲಿ ಮಾಧ್ಯಮದಲ್ಲಿ ಪ್ರಚಾರ ಕೊಡ್ತಾ ಇರ್ತಕ್ಕಂಥ ನೀವು ನೋಡ್ತಾ ಇದ್ದೀರಿ. siddaramaiah ಮತ್ತೊಂದು ಘೋಷಣೆ ಮಾಡಿದ್ರು, ಇವತ್ತು ಯಾರಾದ್ರೂ ವಿದ್ಯುತ್ ಶಕ್ತಿಯನ್ನ ನಾನು 200 ಯೂನಿಟ್ ವಿದ್ಯುತ್ ಶಕ್ತಿಯನ್ನ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನಮ್ಮ ಹಳ್ಳಿಗಳ ಕಡೆ ಬಡವರು ಯಾರು 200 ಶಕ್ತಿ ವಿದ್ಯುತ್ತನ್ನ ಉಪಯೋಗಿಸೋದೇ ಇಲ್ಲ. ನನ್ನ ಮನೆಗೆ ಇವತ್ತು 60ರಿಂದ 70 ಯೂನಿಟ್ ಬರ್ತದೆ ಅಷ್ಟೇ. ಒಬ್ಬ ಬಡವ ಕಡಿಮೆ 15 ಯೂನಿಟ್ ಯೂಸ್ ಮಾಡಿ ಹೆಚ್ಚು 4 ರೂಪಾಯಿ ಇದ್ದದ್ನ 7.5 ರೂಪಾಯಿ ಮಾಡ್ಕೊಂಡ್ರು. ಎಲ್ರಿಗೂ ಬಿಲ್ಲು, ಎಲ್ರಿಗೂ ಬಿಲ್ಲು. ಇವರು ವಿದ್ಯುತ್ ಶಕ್ತಿಯನ್ನ ಪುಕ್ಸಟೆ ಕೊಡ್ತಾವ್ರ? ಇವತ್ತು ಕುಮಾರಸ್ವಾಮಿ ಅವರು ಸರ್ಕಾರದಲ್ಲಿ ಒಂದು ಆದೇಶ ಮಾಡಿದ್ರು, ಒಬ್ಬ ಬಡವ ಬೋರ್ವೆಲ್ ತೆಗೆದ ರೈತ ಅವನು 15,000 5 HPಗೆ 15,600 ರೂಪಾಯಿ ಕಟ್ಟಿದ್ರೆ ಅದೆಷ್ಟೇ ಲಕ್ಷ ಆಗಲಿ, ಟ್ರಾನ್ಸ್ಫಾರ್ಮರ್ ಇರ್ಬೋದು, ಕಂಬ ಇರ್ಬೋದು, ವೈರ್ ಇರ್ಬೋದು, ಸರ್ಕಾರದಲ್ಲಿ ಅಕ್ರಮ ಸಕ್ರಮದಿಂದ ನಾವು ಮಾಡಿಸ್ಕೊಡ್ತಾ ಇದ್ದು. ಇವತ್ತೆಷ್ಟು ಕೇಳ್ತಾರೆ siddaramaiah ಸರ್ಕಾರದವರು? 2.5 ಲಕ್ಷ ಡೆಪಾಸಿಟ್, ಟ್ರಾನ್ಸ್ಫಾರ್ಮರ್ಗೆ 50,000, ಇನ್ನು 50,000 ಲಂಚ. ಇದು ವಿದ್ಯುತ್ ಶಕ್ತಿನ ಕೊಡ್ತಾ ಇದ್ದೀರಾ ಸ್ವಾಮಿ?
ಮಹಿಳೆಯರಿಗೆ ಉಚಿತ ವಾಹನ, ಉಚಿತ ಬಸ್ಸು. mandya ಕ್ಕೆ, ನಾಗಮಂಗಲದಿಂದ mandya ಕ್ಕೆ 22 ರೂಪಾಯಿ 22 ರೂಪಾಯಿ ಕೊಟ್ಟರೆ 44 ರೂಪಾಯಿ ಗಂಡ ಹೆಂಡತಿ ಜೊತೆಯಿಂದ ಹೋಗಿ mandya ದಲ್ಲಿ ಇಳಿತಾ ಇದ್ರು. ಇವತ್ತು 45 ರೂಪಾಯಿ ಗಂಡನಿಗೆ ಹೆಂಡತಿಗೆ ಫ್ರೀ. ಗಂಡನ್ ಕಿತ್ತೆ ಹೆಂಡತಿ ಕೊಡೋದು, ಇದು ಇವರು ಫ್ರೀ ಕಾರ್ಯಕ್ರಮನ. ಮನೆ ಯಜಮಾನಿಗೆ 2,000 2,000 ಅಂತ ಇದ್ದಾರೆ. ನಿಮಗೆಲ್ಲ ಒಂದ್ ಲೀಟರ್ ಹಾಲಿಗೆ 700 ರೂಪಾಯಿ ಕುಮಾರಣ್ಣ ಬಿಜೆಪಿ ಸರ್ಕಾರ ಬತ್ತಿತ್ತಲ್ಲ, ಬತ್ತೈತೇನವಾ? ಬತ್ತಾಯ್ತಾ? ಕನಿಷ್ಠ ಒಂದು ದಿವಸಕ್ಕೆ 20 ಲೀಟರ್ ಹಾಲು ಕರೀತೀರಿ. 140 ರೂಪಾಯಿ ಮೋಸ ಮಾಡ್ತಾವ್ರು ಇವರು. ತಿಂಗಳಿಗೆ 4,500 ರೂಪಾಯಿ ನಿಮ್ ದುಡ್ಡು ಕಿತ್ಕೊಂಡು ಯಜಮಾನಿಗೆ 2,000, ಯಜಮಾನಿಗೆ 2,000. ಸ್ಟಾಂಪ್ ಪೇಪರ್ ಎಷ್ಟು ಮಾಡಿದಿರಿ? 20 ರೂಪಾಯಿ 100 ರೂಪಾಯಿ ಮಾಡಿದಿರಿ.